ನೋಡಿ, ರಾವೂರ್ ಆಸ್ಪತ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಈ ಸಂದರ್ಭದಲ್ಲಿ ಪೇಷಂಟ್ ಬಂದಿದ್ದಾರೆ. ಸಮಯ ಮೂರು ಮೂರುವರೆ ಆಗಿದೆ. ಯಾಕೆ ಬಂದಿರ ಸಾಹೇಬ್ರ?
ಬ್ಲಡ್ ಟೆಸ್ಟ್ ಅದ.
ಯಾವ್ದು ಬ್ಲಡ್ ಟೆಸ್ಟ್ ಐತ್ರಿ?
H B.
H B ರೀ. ಏನ್ ಹೇಳಿದ್ರು ಅವ್ರಿ?
ಈಗ ಡಾಕ್ಟರ್ ಇಲ್ವಂತೆ.
ಇಲ್ಲತ್ರಿ?
ಡಾಕ್ಟರ್ ಅವೈಲೇಬಲ್.
ಫಸ್ಟ್ ಟೈಮ್ ಬಂದ್ರಿ ಮತ್ತೆ ಇದಕ್ಕೆ ಮೊದಲು ಬಂದ್ರಿ?
ಇಲ್ಲ, ಇದೆ ಫಸ್ಟ್ ಟೈಮ್.
ಹೌದು. ಯಾವ ಸರ್ ತಮ್ದು?
ಇಲ್ಲ, ಗಾಂಧಿನಗರ.
ಗಾಂಧಿನಗರ ಏನ್ರಿ? ಗಾಂಧಿನಗರ ಇಲ್ಲಿ ರಾವೂರ್ದಾಗ ಐತೇನ್ರಿ?
ಹಾಂ ರೀ.
ಹ್ಮ್ ಹ್ಮ್. ಹ್ಮ್. ಇದು ರಾವೂರು ಗ್ರಾಮದಲ್ಲಿರ್ತಕ್ಕಂಥ ಗಾಂಧಿನಗರದಿಂದ ಬಂದಿರತಕ್ಕಂಥವ್ರು. ತಮ್ಮ ಹೆಸರು ಸರ?
ಅನಿಲ್ ಕುಮಾರ್.
ನೋಡಿ, ಮೂರುವರೆ ನಾಲ್ಕು ಗಂಟೆಗೆ ಇಲ್ಲಿ ಪೇಷಂಟ್ ಬಂದ್ರೆ ಅವರಿಗೆ blood test, minimum blood test ಆದ್ರೂ ಬೇಕಲ್ಲ. ಹಾ, ಆ ಟೆಸ್ಟ್ ಮಾಡೋದಕ್ಕೂ ಕೂಡ ಟೆಕ್ನಿಷಿಯನ್ ಇಲ್ಲ ಅಂತ ಉತ್ತರ ಕೊಟ್ಟರೆ ಅವ್ರು ಏನ್ ಮಾಡ್ಬೇಕು ನೀವೇ ಹೇಳಿ. ಹಾ, ಇದು ಪರಿಸ್ಥಿತಿ. ನೈಜವಾಗಿ ನಾವು ಎರಡು ಎರಡು ಗಂಟೆಯಿಂದಲೇ ಇದ್ದೀವಿ. ಇಲ್ಲಿ ಆಗ್ತಿರ್ತಕ್ಕಂಥದ್ದು ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು. ಇನ್ನು ನಮ್ಮ ಕಣ್ಣ ಹಿಂದ್ಗಡೆ ಆಗ್ತಿರ್ತಕ್ಕಂಥದ್ದು ಏನೇನಿದೆ ಸಾಕಷ್ಟು ಜನರಿಗೆ ಗೊತ್ತಿಲ್ಲ ಅದು. ಹಾ? ಇನ್ನು ಇಲ್ಲಿ ನೋಡಿ ನೀವು, ಇದು ಕಿಟ್ ಇದೆ. ಇದು ಕಿಟ್ ಏನಪ್ಪಾ ಅಂತ ಕೇಳಿದ್ರೆ ರ್ಯಾಪಿಡ್ ಟೆಸ್ಟ್ ಕಿಟ್ ಇದು. ಹೆಪಟೈಟಿಸ್ ಸಿ ಚೆಕ್ ಮಾಡ್ತಿರ್ತಕ್ಕಂಥದ್ದು. ಇದನ್ನ ಇದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಡೇಟ್ ಎಕ್ಸ್ಪೈರ್ ಆಗಿದೆ. ಇದನ್ನ ಆಸ್ಪತ್ರೆಯ ಪಕ್ಕದಲ್ಲೇ ಬಿಸಾಕಿದ್ದಾರೆ. ಇದನ್ನ ಬೇರೆ ಕಡೆ ಎಲ್ಲರೂ ಬಿಸಾಕ್ಬೇಕೋ ಬೇಡವೋ? ಹಾ, ಈ ರೀತಿ ವ್ಯವಸ್ಥೆಯನ್ನ ನೀವು ಮೇಂಟೈನ್ ಮಾಡಿದ್ರೆ ಸಿಕ್ಕಾಪಟ್ಟೆ ಬೇಜವಾಬ್ದಾರಿತನದಿಂದ ಇಲ್ಲಿ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ವರ್ತನೆ ಮಾಡ್ತಿದ್ದಾರೆ ಅಂತ ನನಗೆ ಅನ್ಸುತ್ತೆ. ವ್ಯವಸ್ಥೆ ಮಾನ್ಯ ಟಿ ಎಚ್ ಅವರೇ, ಮಾನ್ಯ ಡಿ ಎಚ್ ಅವರೇ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೇ, ದಯವಿಟ್ಟು ನಿಮ್ಮ ಕ್ಷೇತ್ರದ ಪರಿಸ್ಥಿತಿಯನ್ನ ಒಮ್ಮೆ ಗಮನಿಸಿ.